ಇನ್ನು ಹುಬ್ಬಳ್ಳಿಯಲ್ಲಿ ಮನುಷ್ಯ ಕುಲವೇ ತಲೆ ತಗ್ಗಿಸುವಂತ ಒಂದು ಘನಘೋರ ಘಟನೆಯಾಗಿದೆ. ಆಟ ಆಡ್ತಿದ್ದಂತ 5 ವರ್ಷದ ಬಾಲಕಿಯನ್ನ ಅಪಹರಿಸಿ ಕೊಲೆ ಮಾಡಿರುವಂತ ಘಟನೆ ಒಂದಾಗಿದೆ. ಬೆಚ್ಚಿ ಬೀಳಿಸ್ತಾ ಇದೆ ಇಂಥ ಘಟನೆಗಳು. ಹುಬ್ಬಳ್ಳಿಯಲ್ಲಿ ಇಂಥದ್ದೊಂದು ಘನಘೋರ ಕೃತ್ಯ ಆಗಿದೆ. ಮನೆಯ ಮುಂದೆ ಆಟ ಆಡ್ತಿದ್ದಂತ 5 ವರ್ಷದ ಬಾಲಕಿಯನ್ನ ಅಪಹರಿಸಿ ಕೊಲೆ ಮಾಡಲಾಗಿದೆ. ಬಿಹಾರ ಮೂಲದ ಕೀಚಕನಿಂದ ಇಂಥದ್ದೊಂದು ನೀಚ ಕೃತ್ಯ ಆಗಿದೆ. 5 ವರ್ಷದ ಅಂಗವಿಕಲ ಮಗು ಅದು. ಆ ಮಗು ಮೇಲೆ ಅತ್ಯಾಚಾರಕ್ಕೆ ಯತ್ನ ಮಾಡಿದ್ದಾನೆ. ಈ ಹೊತ್ತಿನಲ್ಲಿ ಮಗು ಕಿರ್ಚಿದೆ. ಆಗ ಕತ್ತು ಹಿಸುಕಿ ಆ ಮಗುವನ್ನ ಕೊಲೆ ಮಾಡಿದ್ದಾನೆ ಬಿಹಾರ ಮೂಲದ ಕೀಚಕ ಒಬ್ಬ. ತದನಂತರ ಈ ಆರೋಪಿ ಇದ್ದನಲ್ಲ ಕೀಚಕ, ಆತನನ್ನ ಅರೆಸ್ಟ್ ಮಾಡೋದಕ್ಕೆ 5 ತಂಡಗಳನ್ನು ಮಾಡಿ ಕೊನೆಗೂ ಆತನನ್ನ ಅಶೋಕ್ ನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಯತ್ನ ಮನೆ ಮುಂದೆ ಆಟ ಆಡ್ತಿತ್ತು ಮಗು. ಆ ಹೊತ್ತಿನಲ್ಲಿ ಈ ಬಿಹಾರ ಮೂಲದ ಈ ಕೀಚ ನೀಚ ಇದ್ದಾನಲ್ಲ, ಇವನು ಮಗುವನ್ನ ಅಪಹರಿಸಿ ಒಂದು ಪಾಳು ಬಿದ್ದಿರುವಂತ ಕಟ್ಟಡಕ್ಕೆ ಕರ್ಕೊಂಡು ಹೋಗಿ ಮಗುವನ್ನ ಅತ್ಯಾಚಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಆಗ ಮಗು ಪಾಪ ಕಿರ್ಚಿಕೊಂಡಿದೆ. ಅದು ಕೂಡ 5 ವರ್ಷದ ಅಂಗವಿಕಲ ಮಗು ಅದು. ಹುಬ್ಬಳ್ಳಿಯಲ್ಲಾಗಿರುವಂತ ಘಟನೆ ಇದು. ಅದಾದ ಮೇಲೆ ಅವನ ಪತ್ತೆ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ 5 ತಂಡವನ್ನ ರಚನೆ ಮಾಡ್ತಾರೆ. ಎಲ್ಲ ಕಡೆ ನಾಕಾಬಂದಿ ಹಾಕ್ತಾರೆ ಪೊಲೀಸರು. ಕೊನೆಗೂ ಈ ಪಾಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈತ ಪಾಳು ಬಿದ್ದಿರುವಂತ ಕಟ್ಟಡದಲ್ಲಿ ಇಂಥದ್ದೊಂದು ಕೃತ್ಯ ಮಾಡೋಕ್ ಮುಂದಾಗಿದ್ದಾನೆ. ಅದಾದ್ಮೇಲೆ ಪಾಳು ಬಿದ್ದಿರುವಂತ ಕಟ್ಟಡದಲ್ಲಿ ಮಗುವಿನ ಮೃತದೇಹ ಪತ್ತೆಯಾಗಿದೆ. ಏನೋ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಸಂಬಂಧ ಈಗ ಪ್ರಕರಣ ದಾಖಲಾಗಿದೆ. ಇಂತಹ ಪ್ರಕರಣಗಳು, ಸುದ್ದಿಗಳು ಬರೋದೇ ಬೇಡ. ನಿಜಕ್ಕೂ ಕೂಡ ಇಂಥ ಹೇಯ ಕೃತ್ಯ ಆದಾಗ ನಮ್ಮ ಸಮಾಜ ಎಲ್ಲಿಗೂ ಹೋಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. 5 ವರ್ಷದ ಮಗು ಮನೆ ಮುಂದೆ ಆಟ ಆಡ್ತಿತ್ತು. ಹುಬ್ಬಳ್ಳಿಯಲ್ಲಾಗಿರೋ ಘಟನೆ ಇದು. ಇಂಥವ್ರಿಗೆ ಎಂತ ಶಿಕ್ಷೆ ಕೊಡಬೇಕು? ದೇಶದಾದ್ಯಂತ ಅತ್ಯಾಚಾರ ಪ್ರಕರಣಗಳು, ಈ ರೀತಿ ಕಿಡ್ನಾಪು, ಆಸಿಡ್ ಹಾಕೋದು, ಇಂಥ ಘನಘೋರ ಕೃತ್ಯಗಳು ವರದಿ ಆಗ್ತಾನೆ ಇದು. ಮತ್ತೊಂದನ್ನುವಂತೆ ಇದಕ್ಕೆ ಸೇರ್ಪಡೆಯಾಗಿರೋದು ಹುಬ್ಬಳ್ಳಿಯ ಈ ಘಟನೆ. 5 ವರ್ಷದ ಅಂಗವಿಕಲ ಮಗು ಅದು ಮನೆ ಮುಂದೆ ಆಟ ಆಡ್ತಾ ಇತ್ತು. ಪಾಪ ಏನು ತಿಳಿಯದ ಮಗು. ಆದ್ರೆ ಬಿಹಾರ ಮೂಲದ ರಾಕ್ಷಸ ರಕ್ಕಸ ಇದ್ದಾನಲ್ಲ, ಈತ ಬಂದು ಮಗುವನ್ನ ಅಪಹರಿಸಿ ತದನಂತರ ಇಂಥ ಕೃತ್ಯವನ್ನ ಮಾಡಿದ್ದಾರೆ.
Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಬೆಳಗ್ಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಕೊಪ್ಪಳ ಮೂಲದ ಕುಟುಂಬ ಒಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಹಳಷ್ಟು ದಿನಗಳಿಂದ ಪೇಂಟಿಂಗ್ ಕೆಲಸ ಮತ್ತು ಮನೆ ಕೆಲಸ, ಅಂದರೆ ಆ ಮನೆಯ ಗಂಡು ಮಗ ಯಾರಿದ್ದಾನೆ ಅವನು ಪೇಂಟಿಂಗ್ ಕೆಲಸ ಮಾಡುವಂಥದ್ದು ಮತ್ತು ಆತನ ಶ್ರೀಮತಿ ಮನೆ ಕೆಲಸ ಮಾಡುವಂಥದ್ದು ಮತ್ತು ಬ್ಯೂಟಿ ಪಾರ್ಲರ್ ಕೆಲಸ ಮಾಡುವಂಥದ್ದು ಮಾಡ್ತಾರೆ. ಈ ದಿನ ಬೆಳಗ್ಗೆ ತನ್ನ ಮಗುವನ್ನು ಕರ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆ ಒಳಗಡೆ ಬಿಟ್ಟಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗುವನ್ನ ಕರ್ಕೊಂಡು ಹೋಗ್ಬಿಟ್ಟು ನಂತರ ಆ ಮಗು ಸಾವಾಗಿದೆ. ಅಲ್ಲಿ ಎಲ್ಲಿಂದ ಮಗು ಎತ್ಕೊಂಡು ಹೋಗ್ಲಾಗತ್ತೆ, ಆ ಮನೆಯ ಎದುರು ಭಾಗ ಒಂದು ಚಿಕ್ಕ ಶೀಟಿನ ಮನೆಯಲ್ಲಿ ಅದರ ಒಂದು ಬಾತ್ರೂಮಲ್ಲಿ ಮಗುವಿನ ಮೃತ ದೇಹ ಸಿಕ್ಕಿದೆ. ಇಮಿಡಿಯೇಟ್ ಆಗಿ ದೇಹ ಅಂದ್ರೆ ಆ ಮಗು ಸಿಕ್ಕಿದೆ. ಅದನ್ನ ಇಮಿಡಿಯೇಟ್ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಆರೋಪಿಯನ್ನ ಪತ್ತೆ ಮಾಡಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಅದೇನು ಗೊತ್ತಾಗಿಲ್ಲ, ಆರೋಪಿ ಹಿನ್ನೆಲೆ ಏನು ಅಂತ ಗೊತ್ತಾಗಿಲ್ಲ. ಈಗಾಗಲೇ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಆರೋಪಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನ ಪಡ್ಕೊಳ್ಳೋ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಮಲ್ಲಿಕ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಮಲ್ಲಿಕ್, ಇಂಥ ಘಟನೆ ನೋಡ್ತಾ ಇದ್ರೆ ಎಂಥ ಸಮಾಜದಲ್ಲಿದ್ದೀವಿ ಅನ್ನೋ ಪ್ರಶ್ನೆ ಒಂದು ಬರುತ್ತೆ. ಈ ಘಟನೆ ಆಗುವಂತ ಹೊತ್ತಿನಲ್ಲಿ ಆ ತಂದೆ ತಾಯಿ ಎಲ್ಲಿ ಹೋಗಿದ್ರು, ಮಗು ಒಂದೇ ಇತ್ತ, ಏನೆಲ್ಲ ಆಯ್ತು ಅಂತ ಧ್ವನಿ ಕೇಳಿಸ್ತಾ ಇದೆ ಮಲ್ಲಿಕ್? ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಅವರನ್ನ ಸಂಪರ್ಕಿಸ್ತೀವಿ. ಒಟ್ಟಿನಲ್ಲಿ ಈ ಬಗ್ಗೆ ಕಮಿಷನರ್ ಕೂಡ ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಾರ್ವಜನಿಕರು ಕೂಡ ನೂರಾರು ಸಂಖ್ಯೆಯಲ್ಲಿ ಅತಿ ಶೀಘ್ರವೇ ಆತನಿಗೆ ಶಿಕ್ಷೆ ಆಗಬೇಕು, ಯಾರು ಪಾಪಿ ಇದ್ದಾನಲ್ಲ ಆತನಿಗೆ ಶಿಕ್ಷೆ ಆಗ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನ ಕೂಡ ಹುಬ್ಬಳ್ಳಿಯಲ್ಲಿ ಮಾಡ್ತಿದ್ದಾರೆ ಸಾರ್ವಜನಿಕರು. ಯಾಕಂದ್ರೆ ಮನೆ ಮುಂದೆ ಆಟ ಆಡ್ತಿತ್ತು, ಏನೂ ತಿಳಿಯದ ಕಂದಮ್ಮ, ಅಂದ್ರೆ ಈ ರೀತಿಯಾದಂಥ ಕೃತ್ಯ ನಡೆದಿದೆ. ನಿಜಕ್ಕೂ ಕೂಡ ಇಡೀ ನಾಗರಿಕ ಸಮಾಜವೇ ಈಗ ತಲೆ ತಗ್ಗಿಸುವಂತ ಘಟನೆಗಳಿದು. ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಈತ ಬಿಹಾರದ ಮೂಲದವನು, ಈತ ಮನೆ ಮುಂದೆ ಯಾರಿರಲ್ಲ. ಆಗ್ಲೇ ಕಮಿಷನರ್ ಮಾತನ್ನ ನಾವು ಕೇಳಿಸ್ಕೊಂತಾ ಇದ್ವಿ. ಅಂದ್ರೆ ಮನೆಯಲ್ಲಿದ್ದಂಥ ಪೋಷಕರು ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದಾರೆ. ಎಸ್, ಮತ್ತೆ ನಮ್ಮ ಜೊತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ರಿಪೋರ್ಟರ್ ಮಲ್ಲಿಕ್, ಹುಬ್ಬಳ್ಳಿಯಿಂದ ಜಾಯ್ನ್ ಆಗಿದ್ದಾರೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಲ್ಲಿಕ್, ನಾನು ಆಗ್ಲೇ ಪ್ರಶ್ನೆ ಕೇಳ್ತಾ ಇದ್ದೆ, ಈ ಘಟನೆ ಎಷ್ಟೊತ್ತಿಗಾಯ್ತು, ಹೊತ್ತಿನಲ್ಲಿ ಪೋಷಕರು ಎಲ್ಲಿದ್ರು, ಅದಾದ್ಮೇಲೆ ಏನೆಲ್ಲ ಆಯ್ತು, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಬಗ್ಗೆ?
ಖಂಡಿತ ಅಖಿಲೇಶ್, ಏನು ಕೊಪ್ಪಳ ಮೂಲದ ಕಾರ್ಮಿಕ ಕುಟುಂಬವೊಂದು ಹುಬ್ಬಳ್ಳಿಗೆ ಒಂದು ವಲಸೆ ಬಂದಿರತಕ್ಕಂಥದ್ದು. ಇಲ್ಲೇ ಹುಬ್ಬಳ್ಳಿಯ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅವರು ಉಳ್ಕೊಂಡಿದ್ರು. ಅವರ ಗಂಡ ಹೆಂಡತಿ ಕೂಡ ಪ್ರತಿನಿತ್ಯ ಕೂಲಿ ಕಾರ್ಮಿಕ ಕೆಲಸವನ್ನ ಮಾಡಿದ್ರು. ಅವು ಮಗುವಿನ ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾರೆ. ಇಂದು ಬೆಳಗಿನ ಜಾವ ಅವ್ರು ಯಥಾವತ ಕೆಲಸಕ್ಕೆ ಹೋಗಿರ್ತಾರೆ. ಅವ್ರ ತಾಯಿ ಮನೆ ಕೆಲಸ ಮಾಡಿದ ಸಂದರ್ಭದಲ್ಲಿ ಮನೆಯ ಮುಂದೆ ಅಂಗಳದಲ್ಲಿ ಆಟ ಆಡ್ತಾ ಇದ್ದ ಸಂದರ್ಭದಲ್ಲಿ ಈ ಬಿಹಾರಿ ಮೂಲದ ವ್ಯಕ್ತಿ ಏನಿದ್ದಾನೆ, ಈತ ಬಂದು ಮಗುವನ್ನ ಅಪಹರಣ ಮಾಡ್ಕೊಂಡು ಹೋಗ್ತಾನೆ. ಒಂದು ಅರ್ಧ ಕಿಲೋಮೀಟರ್ ದೂರ ಕರ್ಕೊಂಡು ಹೋಗಿ ಒಂದು ಪಾಳು ಬಿದ್ದ ಮನೆಯಲ್ಲಿ ಅವಳನ್ನ ಅತ್ಯಾಚಾರ ಮಾಡ್ಲಿಕ್ಕೆ ಯತ್ನಿಸ್ತಾನೆ. ಆ ಸಂದರ್ಭದಲ್ಲಿ ಮಗು ಚೀರಾಡಿದ್ರಿಂದ ಕುತ್ತಿಗೆ ಹಿಸುಕಿ ಅವಳನ್ನ ಕೊಲೆ ಮಾಡ್ಬಿಟ್ಟಿದ್ದಾನೆ. ಈ ವಿಷಯ ಸ್ಥಳೀಯ ಆಟೋ ಚಾಲಕರ ಗಮನಕ್ಕೆ ಬಂದಿದೆ. ಆ ಕೂಡಲೇ ಆಟೋ ಚಾಲಕರು ಮಗುವಿನ ರಕ್ಷಣೆ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಪಟ್ರು, ಆದ್ರೆ ದುರದೃಷ್ಟವಶಾತ್ ಆಗ್ಲಿಲ್ಲ. ಆ ಕೂಡಲೇ ಆರೋಪಿಯನ್ನ ಹಿಡಿದು ಅಶೋಕ್ ನಗರ ಪೊಲೀಸರಿಗೆ ಇವರು ಒಪ್ಪಿಸಿದ್ದಾರೆ. ಆರೋಪಿಯನ್ನ ಸದ್ಯ ವಶಕ್ಕೆ ಪಡೆದಿರ್ತಕ್ಕಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ನೇತೃತ್ವದ ತಂಡ ಈಗ ಆರೋಪಿನ ಎನ್ಕ್ವೈರಿ ಕೂಡ ನಡೆಸಿದೆ. ಆರೋಪಿ ಹಿನ್ನೆಲೆ ಏನು, ಆತ ಯಾವ ಊರಿನವನು, ಈ ಕೃತ್ಯವನ್ನ ಯಾಕೆ ಎಸಗಿದ್ದ ಅನ್ನುವ ಹಲವು ಪ್ರಶ್ನೆಗಳಿಗೆ ಉತ್ತರವನ್ನ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ಅಶೋಕ್ ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಸ್ಥಳೀಯ ಕಾರ್ಪೊರೇಟರ್ ನೇತೃತ್ವದಲ್ಲಿ ಜನ ಕೂಡ ಸೇರಿ ಈ ಘಟನೆ ಕುರಿತಂತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಲ್ಲಿಕ್ ತಮ್ಮೆಲ್ಲ ಮಾಹಿತಿಗೆ.